ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಪ್ರಥಮ ಬಿ.ಎ. ಇಂಗ್ಲೀಷ್ನಿಂದ ಒಂದು ಸೋನೆಟ್ನ ಬಗ್ಗೆ ಹೇಳ್ತಾ ಇದ್ದೇನೆ. ಇದು ನಿಮಗೆ ಸಹಾಯ ಆಗಲಿ ಎನ್ನುವ ದೃಷ್ಟಿಯಿಂದ ನಾನು ಸಮ್ಮರಿಯನ್ನು ಬರ್ಕೊಂಡು ನಿಮಗೆ ವಿವರಣೆಯನ್ನು ಕೊಡ್ತಾ ಇರುವಂಥದ್ದು. ಯಾಕಂದರೆ ನನ್ನಲ್ಲಿ ಪುಸ್ತಕಗಳು ಇಲ್ಲ, ಆದ್ದರಿಂದ ನಾನು ಈ ರೀತಿಯಾಗಿ ಸಮ್ಮರಿಯನ್ನು ಬರೆದು ನಿಮಗೆ ವಿವರಿಸ್ತಾ ಇದ್ದೇನೆ. ಈ ರೀತಿಯಾಗಿ ಸಮ್ಮರಿ ನೀವು ಬರ್ಕೊಂಡ್ರಾಯಿತು. ಈ ಸಮ್ಮರಿಯು ಇದರದ್ದೇ ಸಮ್ಮರಿ ಸೊನೆಟಿದ್ದು. ಈ ಒಂದು ಪದ್ಯ ಅಂದರೆ "Let me not to the marriage, let me not to the marriage of true minds" ಎನ್ನುವ ಒಂದು ಸೊನೆಟ್, ಒಂದು ಪದ್ಯ. ಅದನ್ನು ಬರೆದವರು ವಿಲಿಯಂ ಶೇಕ್ಸ್ಪಿಯರ್ ಬರೆದಿದ್ದಾರೆ. ಸೋನೆಟ್ನಲ್ಲಿರುವಂಥದ್ದು 116, ಸೋನೆಟ್ 116ನೆಯ ಸೋನೆಟ್ ಅಂತ ಹೇಳ್ಬೋದು. ಇದನ್ನು ಬರೆದಿದ್ದವರು ವಿಲಿಯಂ ಶೇಕ್ಸ್ಪಿಯರ್ಸ್. ಸೋನೆಟ್ ಅಂತ ಯಾಕೆ ನಾವು ಅದನ್ನು ಹೇಳ್ತೇವೆ ಅಂದರೆ, ಅದು 14 ಸಾಲುಗಳು ಇರುವಂತಹ ಪದ್ಯ. ಯಾವುದೇ ರೀತಿ ನೋಡಿಕೊಳ್ಳಿ, 14 ಸಾಲುಗಳಿರುವ ಪದ್ಯವನ್ನು ಸೋನೆಟ್ ಅಂತ ಕರೀತಾರೆ. ನಿಮಗೆ ಒಂದು 5 ಮಾರ್ಕಿಗೆ ಅಥವಾ ಚಿಕ್ಕ ಪದ ಅಥವಾ ಸಮ್ಮರಿಯನ್ನು ಬರೀಲಿಕ್ಕೆ ಅಂತ ಕೊಡಿ ಅಂತ ಕೇಳಿದಾಗ ಸೋನೆಟ್ ಅಂತ ಬಗ್ಗೆ ಬರೀಲಿಕ್ಕೆ ಕೂಡ ಕೆಲವೊಮ್ಮೆ ಅವರು ಕೇಳ್ತಾರೆ. ಆವಾಗ ನೆನ್ಪಿಟ್ಕೊಳ್ಳಿ, ಸೋನೆಟ್ ಅಂದರೆ ಏನು? ಸೋನೆಟ್ ಅಂದರೆ ಒಂದು ಪದ್ಯ, ಅದು 14 ಸಾಲುಗಳಿಲ್ ಇರುವಂತಹ ಪದ್ಯ ಅಂತ ನೆನ್ಪಿಟ್ಕೊಳ್ಳಿ. ಸೋನೆಟ್ ಅಂದರೆ 14 ಸಾಲುಗಳು ಇರುವಂತಹ ಒಂದು ಪದ್ಯ ಆಗಿದೆ. ಇವಾಗ ನಾವು ಈ ಪದ್ಯವನ್ನು ತಿಳ್ಕೊಳ್ಳುವ. "Let me not to the marriage of true minds" ಯಾರು ಬರೆದಿದ್ದಾರೆ? ವಿಲಿಯಂ ಶೇಕ್ಸ್ಪಿಯರ್ಸ್. ವಿಲಿಯಂ ಶೇಕ್ಸ್ಪಿಯರ್ ಬರೆದಿರುವಂಥದ್ದು. ಇದರಲ್ಲಿ ಮುಖ್ಯವಾಗಿ ಅವನು ಏನು ಹೇಳ್ತಾ ಇದ್ದಾನೆ ಅಂದರೆ, ನಿಜವಾದ ಪ್ರೀತಿಯ ಬಗ್ಗೆ ಹೇಳ್ತಾ ಇದ್ದಾನೆ. ವಿಲಿಯಂ ಶೇಕ್ಸ್ಪಿಯರ್ಸ್ ಹೇಳ್ತಾ ಇದ್ದಾನೆ, ನಿಜವಾದ ಪ್ರೀತಿಯು ಯಾವುದೇ ರೀತಿಯ ಅಡೆತಡೆಗಳು ಬರುವುದಿಲ್ಲ. ನಿಜವಾದ ಪ್ರೀತಿಗೆ ಯಾರು ಕೂಡ ತೊಂದರೆಯನ್ನು ಕೊಡಬಾರ್ದು. ನಿಜವಾದ ಪ್ರೀತಿ ಇರುವ ಕಡೆ ಅಡೆತಡೆಗಳನ್ನು ನಾವು ಮಾಡಬಾರ್ದು ಅಂತ ಅವನಿಲ್ಲಿ ವಿವರಿಸುವಂಥದ್ದು. ನಿಜವಾದ ಪ್ರೀತಿ ಎರಡು ಜೀವಗಳ ನಡುವೆ, ಇಬ್ಬರು ಮದುವೆ ಆಗುವಂತಹ ಎರಡು ಜೀವಿಗಳು ಅಥವಾ ಇಬ್ಬರು ಕೂಡ ನಿಜವಾದ ಪ್ರೀತಿಯನ್ನು ಹೊಂದಿರಬೇಕು ಅಂತ ಅವನಿಲ್ಲಿ ಹೇಳ್ತಾ ಇದ್ದಾನೆ. ಹಾಗೆಯೇ ಈ ಪದ್ಯದಲ್ಲಿ ನಿಜವಾದ ಪ್ರೀತಿಯನ್ನು ಅವನು ಎರಡು ವಿಷಯಕ್ಕೆ ಹೋಲಿಸ್ತಾ ಇದ್ದಾನೆ. ಒಂದು ಲೈಟ್ ಹೌಸಿಗೆ, ಆಮೇಲೆ ಒಂದು ಧ್ರುವ ನಕ್ಷತ್ರ, ಧ್ರುವ ನಕ್ಷತ್ರದಕ್ಕೆ ಹೋಲಿಸ್ತಾ ಇದ್ದಾನೆ. ಇಲ್ಲಿ ಕವಿ ಹೇಳ್ತಾ ಇದ್ದಾನೆ, ಹೌದು, ನಿಜವಾದ ಪ್ರೀತಿ ಇರುವ ಕಡೆ ಯಾರು ಕೂಡ ಅಡೆತಡೆಯನ್ನು ಮಾಡಬಾರ್ದು. ನಿಜವಾದ ಪ್ರೀತಿಗೆ ಯಾವತ್ತೂ ತೊಂದರೆ ಆಗುವುದಿಲ್ಲ. ನಿಜವಾದ ಪ್ರೀತಿಯು ಯಾವತ್ತೂ ಬದಲಾವಣೆ ಕೂಡ ಆಗುವುದಿಲ್ಲ. ಒಂದು ವೇಳೆ ಈ ನಿಜವಾದ ಪ್ರೀತಿ ಎಂಬುದು ಬದಲಾವಣೆ ಆದೇ ಆದಲ್ಲಿ, ಬದಲಾವಣೆ ಆಗಿದ್ದರೆ ಅಥವಾ ನಿಜವಾದ ಪ್ರೀತಿಯಲ್ಲಿ ವ್ಯತ್ಯಾಸ ಆಗಿದ್ದರೆ ಅದು ನಿಜವಾದ ಪ್ರೀತಿ ಅಲ್ಲ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾನೆ. ನಿಜವಾದ ಪ್ರೀತಿಯು ಯಾವತ್ತೂ ಅದಕ್ಕೆ ಮೋಸ ಆಗುವುದಿಲ್ಲ, ಅದನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಆಲ್ಟ್ರೇಷನ್ ಮಾಡುವಂಥದ್ದು ಅಂದರೆ ಈಗ ನಾವೊಂದು ಬಟ್ಟೆಯನ್ನು ಹೊಲಿತೇವೆ ಅಂತ ಇಟ್ಕೊಳ್ಳುವ, ಅದು ನಮಗೆ ಸ್ವಲ್ಪ ಟೈಟ್ ಆಗಿರ್ಬೋದು ಅಥವಾ ಲೂಸ್ ಆಗಿರ್ಬೋದು, ಆವಾಗ ನಾವು ಆಲ್ಟ್ರೇಷನ್ ಮಾಡುವಂಥದ್ದು. ಆದರೆ ನಿಜವಾದ ಪ್ರೀತಿಯಲ್ಲಿ ಆ ರೀತಿ ಆಲ್ಟ್ರೇಷನ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ನಿಜವಾದ ಪ್ರೀತಿ ಯಾವತ್ತೂ ಅದಕ್ಕೆ ಸೋಲಿಲ್ಲ. ಒಂದು ವೇಳೆ ನಿಜವಾದ ಪ್ರೀತಿಯನ್ನು ಬದಲಾವಣೆ ಮಾಡಲಿಕ್ಕೆ ಆಗ್ತದೆ ಅಂತಾದರೆ ಆ ಪ್ರೀತಿ ಪ್ರೀತಿಯೇ ಅಲ್ಲ, ಅದೊಂದು ನಿಜವಾದ ಪ್ರೀತಿ ಅಲ್ಲ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾನೆ. In this line, William Shakespeare says that there cannot be any obstacle in the union of mind of the person who are true to each other. ಇಬ್ಬರು ನಿಜವಾದ ಪ್ರೀತಿಯನ್ನು ಹೊಂದಿರುವಂತಹ ಇಬ್ಬರ ನಡುವೆ ಅಡೆತಡೆಯಾಗಿ ನಾವು ಹೋಗಬಾರ್ದು. ಇಬ್ಬರು ನಿಜವಾದ ಪ್ರೀತಿಯನ್ನು ಮಾಡ್ತಾ ಇದ್ದಾರೆ ಅಂತ ಆಗಿದ್ದರೆ ಅವರ ನಡುವಲ್ಲಿ ನಾವು ಹೋಗಬಾರ್ದು. ಅದು ನಿಜವಾದ ಪ್ರೀತಿ. ನಿಜವಾದ ಪ್ರೀತಿಗೆ ಯಾವತ್ತೂ ಸಾವಿಲ್ಲ, ಅದು ಅಮರ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾನೆ. ನಿಜವಾದ ಪ್ರೀತಿಯ ಮಧ್ಯೆ ಯಾವತ್ತೂ ನೀನು ಪ್ರವೇಶ ಮಾಡಬೇಡ, ಅದು ಅಳಿಯದೇ ಇರುವಂಥದ್ದು, ಯಾವತ್ತೂ ಅಳಿಯುವುದಿಲ್ಲ. ನಿಜವಾದ ಪ್ರೀತಿಯಲ್ಲಿ ಬದಲಾವಣೆ ಕೂಡ ಇರುವುದಿಲ್ಲ, ಆಲ್ಟ್ರೇಷನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾನೆ. Here in this line, marriage is signifying union, friendship and understanding. ಒಂದು ಮದುವೆ ಅಂದರೆ ಏನು? ಮದುವೆ ಅಂದರೆ ಮದುವೆ ಆಗುವಂಥದ್ದು ಇಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಬೇಕು, ಇಬ್ಬರು ಅರ್ಥ ಮಾಡ್ಕೊಳ್ಬೇಕು. ಒಂದು ನಿಜವಾದ ಪ್ರೀತಿ ಇರುವಂತಹ ಮೈಂಡ್ಗಳು ಮದುವೆ ಆಗುವಂಥದ್ದು, ಅವರ ನಡುವೆ ಫ್ರೆಂಡ್ಶಿಪ್ ಇರ್ತದೆ. ನಿಜವಾದ ಪ್ರೀತಿ ಇಲ್ಲದ ಕಡೆ ಮದುವೆ ಆದರೆ ಕೂಡ ಪ್ರಯೋಜನವಿಲ್ಲ ಅಂತ ಹೇಳ್ತಾ ಇದ್ದಾನೆ. ಯಾರು ಈ ಒಂದು ನಿಜವಾದ ಪ್ರೀತಿ ಇರುವ ಕಡೆ ಯಾರೋ ತೊಂದರೆ ಕೊಟ್ಟರೂ ಕೂಡ ಈ ಒಂದು ಪ್ರೀತಿಯ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಒಂದು ನಿಜವಾದ ಪ್ರೀತಿ ಇದೆ ಅಂತ ಆದರೆ ಯಾರಾದರೂ ಅವರನ್ನು ದೂರ ಮಾಡಿದರೂ ಕೂಡ ಆ ಪ್ರೀತಿ ಅವರಲ್ಲಿ ಹಾಗೇ ಇರ್ತದೆ, ಅದನ್ನು ನಶಿಸಿಸಲಿಕ್ಕೆ ಸಾಧ್ಯವೇ ಇಲ್ಲ. ಯಾರು ಕೂಡ ಅದನ್ನು ಹಾಳು ಮಾಡಲಿಕ್ಕೆ ಅಥವಾ ಅದನ್ನು ಸುಟ್ಟು ಹಾಕಲಿಕ್ಕೆ ಸಾಧ್ಯ ಇಲ್ಲ. ಈಗ ಮನುಷ್ಯರಲ್ಲಿ ಇರುವಂತಹ ಒಂದು ಪ್ರೀತಿ, ಇಬ್ಬರ ನಡುವೆ ಇರುವಂತಹ ಒಂದು ಪ್ರೀತಿಯನ್ನು ಇಬ್ಬರ ಮನುಷ್ಯರನ್ನು ಸುಟ್ಟು ಹಾಕ್ಬೋದೇ ವಿನಃ ಅವರ ಪ್ರೀತಿಯನ್ನಲ್ಲ, ಅದನ್ನು ಅಳಿಸಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಇಲ್ಲಿ ನಮ್ಮ ವಿಲಿಯಂ ಶೇಕ್ಸ್ಪಿಯರ್ಸ್ ನಮ್ಮ ಕವಿ ಹೇಳ್ತಾ ಇದ್ದಾರೆ. ಈ ಒಂದು ಪ್ರೀತಿಯ ವಿಷಯದ ಬಗ್ಗೆ ಅವನು ಹೇಳ್ತಾ ಇಲ್ಲಿ ಅವನು ಹೇಳ್ತಾ ಇದ್ದಾನೆ, ಯಾವುದು ರೀತಿಯಲ್ಲಿ ಒಂದು ಸಮುದ್ರದ ಸೈಡಲ್ಲೆಲ್ಲ ಒಂದು ಲೈಟ್ ಹೌಸ್ ಎಲ್ಲ ಇರ್ತದೆ ನೋಡಿ, ಅದೆಲ್ಲ ಒಂದು ಸ್ಟ್ರಾಂಗ್ ರೀತಿಯಲ್ಲಿ ಯಾವಾಗಲೂ ಹಾಗೇ ಇರ್ತದೆ, ಅದು ಯಾವತ್ತೂ ಅಲುಗಾಡೋದಿಲ್ಲ. ಅದೇ ರೀತಿ ಅವನು ಸ್ಟ್ರಾಂಗ್ ಮಾಡಿಟ್ಟಿರ್ತಾರೆ. ಅದೇ ರೀತಿ ಒಂದು ನಿಜವಾದ ಒಂದು ಪ್ರೀತಿ ಇಲ್ಲಿ ಕವಿಯು ಹೋಲಿಕೆ ಮಾಡುವಂಥದ್ದು ಅಥವಾ ಉದಾಹರಣೆಯನ್ನು ಅವನು ಕೊಡುವಂಥದ್ದು. ಎರಡು ಉದಾಹರಣೆಯಲ್ಲಿ ಅವನು ಕೊಡ್ತಾ ಹೋಗ್ತಾನೆ. ಒಂದು ಲೈಟ್ ಹೌಸ್ ಹೇಳ್ತಾನೆ, ಒಂದು ಧ್ರುವ ನಕ್ಷತ್ರದ ಬಗ್ಗೆ ಕೂಡ ಅವನು ಹೇಳ್ತಾ ಹೋಗ್ತಾನೆ. ಅಲ್ಲಿ ಆ ರೀತಿಯಾಗಿ ಅಲುಗಾಡುವುದಿಲ್ಲ. ಆದರೆ ನಿಜವಾದ ಪ್ರೀತಿ ಕೂಡ ಹಾಗೆಯೇ ಯಾವತ್ತೂ ಅದು ಅಲುಗಾಡುವುದಿಲ್ಲ, ಅದು ಶೇಕ್ ಆಗುವುದಿಲ್ಲ. ಅದು ಯಾವ ರೀತಿ ಇರ್ತದೆ ಅದೇ ರೀತಿ ಇರ್ತದೆ, ಅದರಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗುವುದಿಲ್ಲ ಅಂತ ಇಲ್ಲಿ ಕವಿ ಹೇಳ್ತಾನೆ. ನಿಜವಾದ ಪ್ರೀತಿ ಇರುವಂತಹ ಒಂದು ಮನಸ್ಸು ಯಾವಾಗಲೂ ಒಂದೇ ಆಗಿರ್ತಾರೆ, ಅದನ್ನು ಅಳಿಸಲಿಕ್ಕೆ ದೂರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರನ್ನು ದೂರ ಮಾಡಿದರೂ ಕೂಡ ಅವರ ಪ್ರೀತಿ ಹಾಗೆಯೇ ಇರ್ತದೆ ಅಂತ ಅವನು ಹೇಳ್ತಾನೆ. ಇನ್ನು ಅವನು ಹೇಳ್ತಾನೆ, ಈ ಒಂದು ನಿಜವಾದ ಪ್ರೀತಿ ಯಾವ ರೀತಿ ಒಂದು ಹೊಳಿತದೆ, ಶೈನಿಂಗ್, ಒಂದು ಸ್ಟಾರ್ ಥರ ಅದು ಯಾವತ್ತೂ ಹೊಳಿತಾನೆ ಇರ್ತದೆ. ಯಾವಾಗಲೂ ಒಂದು ನೋಡಿ, ಅವನು ಒಂದು ಪೋಲ್ ಸ್ಟಾರ್ನ ಬಗ್ಗೆ ಹೇಳ್ತಾನೆ. ಪೋಲ್ ಸ್ಟಾರ್ ಅಂದರೆ ಧ್ರುವ ನಕ್ಷತ್ರ ಯಾವ ರೀತಿ ಒಂದು ಹೊಳಿತದೆ, ಧ್ರುವ ನಕ್ಷತ್ರ, ಧ್ರುವ ನಕ್ಷತ್ರವನ್ನು ತೋರಿಸುವಂಥದ್ದೆಲ್ಲ ಹೇಳ್ತಾರಲ್ಲ, ಆ ಧ್ರುವ ನಕ್ಷತ್ರವು ಯಾವಾಗಲೂ ಒಂದು ಶೈನಿಂಗ್ ಆಗಿ ಎಲ್ಲ ನಕ್ಷತ್ರದ ನಡುವಿನಲ್ಲಿ ಅದೊಂದು ಥರ ತುಂಬ ಪವರ್ ಇರುವಂಥ ಒಂದು ನಕ್ಷತ್ರ, ಅದಕ್ಕೊಂದು ಹೊಳೆಯುವಂಥ ಶಕ್ತಿ ಇರುವಂಥದ್ದು. ಆ ಒಂದು ಧ್ರುವ ನಕ್ಷತ್ರ, ಪೋಲ್ ಸ್ಟಾರ್ ಯಾವ ರೀತಿ ಶೈನಿಂಗ್ ಮಾಡ್ತದೋ, ಹೊಳಿತದೋ, ಅದೇ ರೀತಿ ಟ್ರೂ ಲವ್ ಕೂಡ ಆ ರೀತಿಯಾಗಿ ಹೊಳಿತಾನೇ ಇರ್ತದೆ. True love is permanent. ನಿಜವಾದ ಪ್ರೀತಿ ಎಂಬುದು ಶಾಶ್ವತ, ಅದು ಶಾಶ್ವತವಾಗಿರುವಂಥದ್ದು. ನಿಜವಾದ ಪ್ರೀತಿ ಎಂಬುದು ಶಾಶ್ವತ, ಅದು ಪರ್ಮನೆಂಟ್ ಆ್ಯಂಡ್ ಫಿಕ್ಸ್ಡ್. ಅದು ಯಾವಾಗಲೂ ಪರ್ಮನೆಂಟ್ ಆಗಿರುವಂಥದ್ದು ಮತ್ತು ಫಿಕ್ಸ್ಡ್ ಆಗಿರುವಂಥದ್ದು. Like the sun and the pole star in the universe. ನೋಡಿ, ಈ ಒಂದು ಆಕಾಶದಲ್ಲಿ, ಯೂನಿವರ್ಸಲ್ಲಿ ಯಾವ ರೀತಿ ಒಂದು ಸನ್, ಸೂರ್ಯ ಮತ್ತು ನಕ್ಷತ್ರ ಪರ್ಮನೆಂಟ್ ಆಗಿರ್ತದೆಯೋ, ಯಾವ ರೀತಿ ಅದೊಂದು ಫಿಕ್ಸ್ಡ್, ಒಂದು ಆಕಾಶಕ್ಕೆ ಸೂರ್ಯ ಮತ್ತು ನಕ್ಷತ್ರಗಳೆಲ್ಲ ಯಾವ ರೀತಿ ಅದೊಂದು ಫಿಕ್ಸ್ಡ್ ಆಗಿ ಪರ್ಮನೆಂಟ್ ಆಗಿದೆಯೋ, ಅದೇ ರೀತಿ ಇಲ್ಲಿ ಕವಿ ಹೇಳ್ತಾ ಇದ್ದಾನೆ, ನಿಜವಾದ ಪ್ರೀತಿ ಕೂಡ ಪರ್ಮನೆಂಟ್ ಮತ್ತು ಅದೊಂದು ಫಿಕ್ಸ್ಡ್ ಆಗಿರ್ತದೆ. ಯಾವಾಗ ಅದು ಪರ್ಮನೆಂಟ್ ಅಲ್ವೋ ಅಥವಾ ಫಿಕ್ಸ್ ಆಗಿರೋದಿಲ್ವೋ ಆವಾಗ ಅದು ನಿಜವಾದ ಪ್ರೀತಿ ಅಲ್ಲ ಅಂತ ಕೂಡ ಅವನು ಹೇಳ್ತಾ ಇದ್ದಾನೆ. ನಿಜವಾದ ಪ್ರೀತಿ ಎಂಬುದು ಅದು ಪರ್ಮನೆಂಟ್ ಮತ್ತು fixed. True love is permanent and fixed ಅಂತ ಹೇಳ್ತಾ ಇದ್ದಾನೆ. ಯಾವುದರ ರೀತಿಯಲ್ಲಿ? Like the sun and the pole star, ಧ್ರುವ ನಕ್ಷತ್ರದ ರೀತಿಯಲ್ಲಿ, ಸನ್ನಿನ ಸೂರ್ಯನ ರೀತಿಯಲ್ಲಿ ಅದೊಂದು ಪರ್ಮನೆಂಟ್ ಮತ್ತು ಫಿಕ್ಸ್ ಆಗಿದೆ ಯೂನಿವರ್ಸಿಗೆ ಅಂತ ಇಲ್ಲಿ ಕವಿಯು ಹೇಳ್ತಾ ಇದ್ದಾನೆ, ವಿಲಿಯಂ ಶೇಕ್ಸ್ಪಿಯರ್ಸ್ ಹೇಳ್ತಾ ಇದ್ದಾನೆ. ಇನ್ನು ಧ್ರುವ ನಕ್ಷತ್ರ, ಮೊದಲಿನ ಕಾಲದವರಿಗೆಲ್ಲ ಧ್ರುವ ನಕ್ಷತ್ರ ಒಂದು ದಿಕ್ಸೂಚಿ ಅಂತ ಕೆಲಸ ಮಾಡ್ತಾ ಇರ್ತದೆ. ಮೊದಲೆಲ್ಲ ಗಂಟೆ ಟೈಮ್ ಎಲ್ಲ ಇರಲಿಲ್ಲಲ್ಲ, ಆವಾಗ ಈ ಒಂದು ನಕ್ಷತ್ರವನ್ನು ನೋಡಿ, ಸೂರ್ಯನನ್ನು ನೋಡಿ ಅವರು ಸಮಯವನ್ನೆಲ್ಲ ನಿಗದಿಪಡಿಸ್ತಾ ಇದ್ದರು. ದಿಕ್ಸೂಚಿ ದಾರಿಯನ್ನೆಲ್ಲ, ಈಗ ಒಂದು ನೌಕೆ ಹೋಗಬೇಕಾದ್ರೆ ಸಮುದ್ರದಲ್ಲಿ ಅವರು ದಿಕ್ಸೂಚಿಯನ್ನು ನೋಡಿಕೊಂಡು ಅವರು ಹೋಗ್ತಾರೆ ಅಂತೆ. ಸಮುದ್ರದಲ್ಲೆಲ್ಲ ಈ ನೌಕೆಗಳು ಹೋಗುವಂಥದ್ದು, ಹಡಗುಗಳೆಲ್ಲ ಇದೆಯಲ್ಲ, ಅದೆಲ್ಲ ದಿಕ್ಸೂಚಿಯನ್ನು ನೋಡಿಕೊಂಡು ಹೋಗುವಂಥದ್ದು. ಆ ದಿಕ್ಸೂಚಿ, ಧ್ರುವ ನಕ್ಷತ್ರ ಯಾವ ರೀತಿ ಅಂದರೆ ಅದೊಂದು ದಿಕ್ಸೂಚಿ ಅಂತ ಇಲ್ಲಿ ಕವಿಯು ಹೇಳ್ತಾ ಇದ್ದಾನೆ.
ನಿಜವಾದ ಪ್ರೀತಿ ಗುರಿ ಎಲ್ಲಿ ಗುರಿ ಇದೆ, ಗುರಿ ಎಡೆಗೆ ಕರೆದುಕೊಂಡು ಹೋಗ್ತದೆ. ಒಂದು ನಿಜವಾದ ಪ್ರೀತಿ ಇದೆ ಅಂತ ಆದರೆ ಖಂಡಿತವಾಗಿಯೂ ಅದು ಗುರಿಯನ್ನು ಮುಟ್ಟಿಸ್ತದೆ. ಅದು ನಿಜವಾದ ಪ್ರೀತಿಯಾಗಿದ್ದರೆ ಮಾತ್ರ ಸಾಧ್ಯ, ಇಲ್ಲದಿದ್ದರೆ ಸಾಧ್ಯ ಇಲ್ಲ ಅಂತ ಇಲ್ಲಿ ಕವಿಯು ಹೇಳ್ತಾ ಇರುವಂಥದ್ದು. ಆದ್ದರಿಂದ ಕೊನೆಯದಾಗಿ ಕವಿ ಹೇಳ್ತಾನೆ, ಟ್ರೂ ಲವ್ is ಯಾವಾಗಲೂ ನಿರಂತರವಾಗಿರುವಂಥದ್ದು, ಅದು ಅಮರ ಆಗಿರ್ತದೆ, ಅದು ಯಾವಾಗಲೂ ಅಮರ, ಅದಕ್ಕೆ ಸಾವಿಲ್ಲ. ನಿಜವಾದ ಪ್ರೀತಿಗೆ ಯಾವತ್ತೂ ಕೂಡ ಸಾವಿಲ್ಲ, ಅದು ನಿರಂತರವಾಗಿರುವಂಥದ್ದು, ಅದು ಪರ್ಮನೆಂಟ್ ಆಗಿರುವಂಥದ್ದು, ಅದು ಫಿಕ್ಸ್ಡ್ ಆಗಿರುವಂಥದ್ದು, ಅದಕ್ಕೆ ಯಾವ ರೀತಿಯ ಬದಲಾವಣೆ ಕೂಡ ಇಲ್ಲ ಅಂತ ಕವಿ ಇಲ್ಲಿ ಒಂದು ನಿಜವಾದ ಪ್ರೀತಿಯ ಬಗ್ಗೆ ವಿವರಿಸ್ತಾ ಇದ್ದಾನೆ. ನಿಜವಾದ ಪ್ರೀತಿ ಇರುವವರು ಮದುವೆ ಆಗಬೇಕು. ಒಂದು ಮದುವೆ ಆಗಬೇಕು ಅಂತ ಅಂದರೆ ಇಬ್ಬರೊಳಗೆ ಒಂದು ನಿಜವಾದ ಪ್ರೀತಿ ಇರಬೇಕು, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಫ್ರೆಂಡ್ಶಿಪ್ ಇರಬೇಕು. ಅಂಥವರು ಮಾತ್ರ ಮದುವೆ ಆಗಬೇಕೇ ವಿನಃ ಇಲ್ಲದಿದ್ದರೆ ಆಗಬಾರ್ದು. ಅಲ್ಲಿ ಒಂದು ನಿಜವಾದ ಪ್ರೀತಿ ಇರಬೇಕು ಅಂತ ಇಲ್ಲಿ ಹೇಳುವಂಥದ್ದು. It is a marriage of true minds and not to the marriage of bodies. ಇಲ್ಲಿ ಕವಿ ಹೇಳ್ತಾ ಇದ್ದಾನೆ, ಮದುವೆ ಆಗುವಂಥದ್ದು ಎರಡು ದೇಹಗಳ ನಡುವೆ ಅಲ್ಲ, ಎರಡು ಮನಸ್ಸುಗಳ ನಡುವೆ ಅಂತ ಇಲ್ಲಿ ಕವಿಯು ವಿವರಿಸುವಂಥದ್ದು. ಎರಡು ದೇಹಕ್ಕೆ ಮದುವೆ ಆಯಿತು ಅಂತ ಆದರೆ ಅದು ಯಾವುದೇ ರೀತಿಯ ಪ್ರೀತಿ ಇಲ್ಲ, ಅವುಗಳ ನಡುವೆ ಪ್ರೀತಿ ಇಲ್ಲ. ಎರಡು ಮನಸ್ಸುಗಳ ನಡುವೆ ಮದುವೆ ಆಗಬೇಕು ಅಂದರೆ ಇಬ್ಬರ ಮನಸ್ಸಿನಲ್ಲಿಯೂ ಕೂಡ ನಿಜವಾದ ಪ್ರೀತಿ ಇರಬೇಕು. ಅದು ಶಾಶ್ವತವಾದ ಪ್ರೀತಿ ಆಗಿರಬೇಕು, ಫಿಕ್ಸ್ಡ್ ಆಗಿರಬೇಕು ಆ ಪ್ರೀತಿ. ಅದು ಬದಲಾವಣೆ ಮಾಡಲಿಕ್ಕೆ ಇರುವಂಥದ್ದಾಗಿರಬಾರ್ದು. ಒಂದು ವೇಳೆ ಆ ಪ್ರೀತಿಯನ್ನು ಬದಲಾವಣೆ ಮಾಡಲಿಕ್ಕೆ ಆಗ್ತದೆ ಅಂತ ಆದರೆ ಅದು ನಿಜವಾದ ಪ್ರೀತಿಯೇ ಅಲ್ಲ ಅಂತ ಕವಿ ಹೇಳ್ತಾ ಇದ್ದಾನೆ. ಈ ನಿಜವಾದ ಪ್ರೀತಿಯನ್ನು ಆಲ್ಟ್ರೇಷನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಬದಲಾವಣೆ ಮಾಡಲಿಕ್ಕಾಗ್ತದ? ಒಂದು ನಿಜವಾದ ಪ್ರೀತಿ, ಈಗ ಅಮ್ಮನ ಮೇಲಿರುವಂತಹ ಪ್ರೀತಿಯನ್ನು, ನಮಗೆ ಅಮ್ಮನ ಮೇಲಿರುವಂಥ ಪ್ರೀತಿಯನ್ನು ಆಲ್ಟ್ರೇಷನ್ ಮಾಡಲಿಕ್ಕಾಗ್ತದ? ಬದಲಾವಣೆಯನ್ನು ಮಾಡಲಿಕ್ಕಾಗ್ತದ? ಒಂದು ವೇಳೆ ಅದನ್ನು ಬದಲಾವಣೆ ಮಾಡಲಿಕ್ಕೆ ಆಗ್ತದೆ ಅಂತ ಆದರೆ ಆ ಪ್ರೀತಿಗೆ ಅರ್ಥ ಇದೆಯಾ? ಇಲ್ಲ, ಆ ಪ್ರೀತಿ ನಿಜವಾದ ಪ್ರೀತಿಯೇ ಅಲ್ಲ ಅಂತ ಇಲ್ಲಿ ಕವಿ ಹೇಳ್ತಾ ಇರುವಂಥದ್ದು. ವಿಲಿಯಂ ಶೇಕ್ಸ್ಪಿಯರ್ ಬರೆದಿರುವಂತಹ ಈ ಸೋನೆಟ್ಟಲ್ಲಿ 14 ಸಾಲುಗಳಿದೆ. ನಿಜವಾದ ಪ್ರೀತಿಯ ಬಗ್ಗೆ ಅವನು ವಿವರಿಸ್ತಾ ಹೋಗಿರುವಂಥದ್ದು. ಲೈಟ್ ಹೌಸ್ನ ಬಗ್ಗೆ ವಿವರಿಸ್ತಾನೆ, ಧ್ರುವ ನಕ್ಷತ್ರದ ಬಗ್ಗೆ ವಿವರಿಸ್ತಾನೆ. ಹಾಗೆಯೇ ನಿಜವಾದ ಪ್ರೀತಿ ಬಗ್ಗೆ ಹೇಳ್ತಾ ಅವನು ಮದುವೆ ಆಗುವಂತಹ ಎರಡು ಮನಸ್ಸುಗಳ ಬಗ್ಗೆ ಹೇಳ್ತಾ ಇದ್ದಾನೆ. Let me not to the marriage of true minds. True ಮೈಂಡ್ಸ್ಗಳ ಮಧ್ಯೆ ಮದುವೆ ಆಗಬೇಕು, ಎರಡು ನಿಜವಾದ ಪ್ರೀತಿ ಇರುವಂತಹ ಮನಸ್ಸುಗಳ ನಡುವೆ ಮದುವೆ ಆಗಬೇಕೇ ವಿನಃ ನಿಜವಾದ ಪ್ರೀತಿ ಇಲ್ಲದ ಕಡೆಗೆ ಹೋಗಬಾರ್ದು. ಹಾಗೆಯೇ ನಾವು ಇಬ್ಬರು ಪ್ರೀತಿಯ ನಡುವೆ, ಅಂದರೆ ನಿಜವಾದ ಪ್ರೀತಿಯ ನಡುವೆ ನಾವು ಅಡೆತಡೆಯನ್ನು ಕೂಡ ಮಾಡಬಾರ್ದು.
ಈ ಇಬ್ಬರ ಪ್ರೀತಿಯ ನಡುವೆ ನಾವು ಅಡ್ಡಗೋಡೆಯಾಗಿರಬಾರ್ದು, ನಾವು ಅಡೆತಡೆಯನ್ನು ಮಾಡಬಾರ್ದು. ಪ್ರೀತಿಯನ್ನು ಮಾಡುವಂಥದ್ದು ಅಥವಾ ಪ್ರೀತಿ ಸಿಗುವಂಥದ್ದು ಬಲವಂತವಾಗಿ ಸಿಗುವಂಥದ್ದಲ್ಲ, ಅದು ಮನಸ್ಸಿನ ಒಳಗಿನಿಂದ ಬರುವಂಥದ್ದು. ಯಾವ ರೀತಿ ಒಂದು ಧ್ರುವ ನಕ್ಷತ್ರ ಆಕಾಶದಲ್ಲಿ ಸಂಪೂರ್ಣ ನಕ್ಷತ್ರಗಳೊಂದಿಗೆ ಸಾವಿರಾರು ಲಕ್ಷ ನಕ್ಷತ್ರಗಳಲ್ಲಿ ಧ್ರುವ ನಕ್ಷತ್ರ ಯಾವ ರೀತಿ ಶೈನಿಂಗ್ ಸ್ಟಾರ್ ಹೊಳಿತದೋ, ಅದೇ ರೀತಿಯು ನಿಜವಾದ ಪ್ರೀತಿ ಕೂಡ ಆ ರೀತಿ ಹೊಳೆಯುವಂಥದ್ದು ಅಂತ ಪ್ರೀತಿಗೆ ಇರುವಂತಹ ಒಂದು ಬೆಲೆಯನ್ನು ಇಲ್ಲಿ ಕವಿಯು ವಿವರಿಸ್ತಾ ಹೋಗುವಂಥದ್ದು. ಇದಿಷ್ಟು ವಿಲಿಯಂ ಶೇಕ್ಸ್ಪಿಯರ್ ಬರೆದಿರುವ ಸೋನೆಟ್ಟಿನಲ್ಲಿರುವಂತಹ "Let me not to the marriage of true ಮೈಂಡ್ಸ್ನ ಬಗ್ಗೆ ಇರುವಂತಹ ಕನ್ನಡದಲ್ಲಿ ಸಾರಾಂಶ ಆಗಿದೆ. ಇದು ಈ ಪದ್ಯದ ಸಾರಾಂಶವನ್ನು ಬರೆದಿರುವಂಥದ್ದು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.